ಮೊನ್ನೆ ಸನ್ನಿ ಬಸವಾಟ್ ಊರದಲ್ಲಿ ಒಂದು ಕಿಟ್ ಘಟನೆ ಆಗಿದೆ ಮತ್ತೆ ಆ ಪ್ರಕಾರ ರೂರಲ್ ಪೊಲೀಸ್ ಸ್ಟೇಷನ್ ದಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ ಸೊ ಅದ್ರ ನಂತರ ಮತ್ತೆ ಪಿಐ ಸಿ ಸಿ ಬಿ ಆ ಕೇಸ್ಬಂಧಪಟ್ಟೆ ಅವರು ತನಿಖೆ ಅವರು ತಗೊಂಡಿದ್ರೆ ಮತ್ತೆ ಮಾಡಿದ್ರೆ ಇದು ತನಿಖೆ ಮಾಡುವಾಗ ಒಂದು ಹಾಲಿ ಇನ್ಸಿಡೆಂಟ್ ಬಗ್ಗೆ ಅವರು ಡಿಟೆಕ್ಟ್ ಮಾಡಿದ್ರೆ ಸಮ್ ಅದು ಏಪ್ರಿಲ್ ತಿಂಗಳು ಸೇಮ್ ಊರ್ದಲ್ಲಿ ಒಂದು ಘಟನೆ ಆಗಿದೆ ಆವಾಗ ಒಂದು ರಿಲೀಜಸ್ ಸ್ಟ್ರಕ್ಚರ್ ಮೇಲೆ ಸ್ವಲ್ಪ ಹಾನಿ ಆಗಿದೆ ಯಾರು ಅಕ್ಯೂಸ್ಗಳು ಯಾರು ಮಿಸ್ ಯೂಸ್ ಎಲಿಮೆಂಟ್ಸ್ ಒಳಗಡೆ ಹೋಗಿದರೆ ಆ್ಯಂಡ್ ಬ್ರೋಕೆನ್ ಟಾಪ್ ಆಫ್ ದಟ್ ರಿಲಿಜಸ್ ಸ್ಟ್ರಕ್ಚರ್ ಸೊ ಅದು ಆವಾಗ ಅದು ಡಿಟೆಕ್ಟ್ ಆಗಿಲ್ಲ ಸೊ ಈ ಟೈಮ್ ದಲ್ಲಿ ಈ ಕೇಸ್ ಡಿಟೆಕ್ಷನ್ ಇದು ಕೇಸ್ ಇನ್ವೆಸ್ಟಿಗೇಷನ್ ಮಾಡುವಾಗ ಹಾಲ ಡಿಟೆಕ್ಷನ್ ಆಗಿದೆ ಮತ್ತೆ ಇವತ್ತು ನಾಲ್ಕು ಆರೋಪಿಗಳು ನಾವು ಜೆಸಿ ಪ್ರೊಡ್ಯೂಸ್ ಮಾಡಿದ್ವಿ ಮತ್ತೆ ಈಗ ಜೆ ಸಿ ಫೋರ್ಟೀನ್ ಡೇಸ್ ಜಜ್ ಮೇಡಮ್ ಅವರು ಟೈಮ್ ಕೊಟ್ಟಿದ್ರೆ ಆಕ್ಚುಲಿ ಅದು ಪ್ರಕರಣ ಇನ್ವೆಸ್ಟಿಗೇಷನ್ ಮಾಡಗ ನಮ್ಗೆ ಆ ವಿಷಯ ಬಗ್ಗೆ ಮಾಹಿತಿ ಬಂದಿದೆ ಈ ಪ್ರಕಾರ ಬಗ್ಗೆ ಈಗ ಸರ್ಕೆ ನಮ್ಗೆ ಮಾಹಿತಿ ಇದೆ ಬಟ್ ಏನು ಡೀಪ್ ಇನ್ವೆಸ್ಟಿಗೇಷನ್ ನಾವು ಮಾಡಬೇಕು ಸೊ ಈ ಕೇಸ್ ಅಲ್ಲಿ ಸರ್ಕೆ ಅರೆಸ್ಟ್ ಆಗಿಲ್ಲ ಬಟ್ ಅದು ಹಾಲ ಕೇಸ್ ಬಗ್ಗೆ ನಮ್ಗೆ ಮಾಹಿತಿ ಬಂದಿದೆ ಕ್ಲೂಸ್ ಬಂದಿದೆ ಯಾರು ಮಾಡಿದ್ರಂತೆ ಸೊ ಆ ಕೇಸ್ ಅಲ್ಲಿ ನಾವು ಅರೆಸ್ಟ್ ಮಾಡಿದ್ವಿ ಹಾಲ ಕೇಸ್ ಅದು ಏಪ್ರಿಲ್ ಅದು

ಈಗ ಅದಕ್ಕೆ ಈಗ ನಾನು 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 ಸ್ವಲ್ಪ ಚರ್ಚೆ ಈಗ ಈ ಈ ಹಾಲೆ ಕೇಸ್ ಬಗ್ಗೆ ಕೂಡ ಈಗ ಸ್ವಲ್ಪ ಪ್ರೋಗ್ರೆಸ್ ಆಗಿದೆ ಮತ್ತೆ ಅವ್ರಿಗೆ ಹೇಳಿದ್ದೀನಿ ಈ ಕೇಸ್ ಈ ಹೊಸ ಕೇಸ್ ಅಲ್ಲಿ ನಾವು ಏನು ಸ್ವಲ್ಪ ಡೀಪ್ ಹೋಗ್ಬೇಕು ಮತ್ತೆ ಏನು ಜಾಸ್ತಿ ತನಿಖೆ ಮಾಡಬೇಕು ಏನು ಬೇರೆ ಬೇರೆ ಸಸ್ಪೆಕ್ಟ್ಸ್ ಇದ್ರಂತೆ ಪ್ಲಾನಿಂಗ್ ಯಾರು ಮಾಡಿದ್ರೆ ವಿಚಾರ ಯಾರ್ದು ಇದೆ ಅಂತ ಅದು ಎಲ್ಲ ಮಾಡಬೇಕು ಸೊ ಐ ಥಿಂಕ್ ಮೋಸ್ಟ್ ಪ್ರಾಬ್ಲಿ ಅವರು ನನ್ನ ಮಾರ್ಕ್ ಈ ವಿ ಪ್ರಕರಣದಲ್ಲಿ ಟು ಸಿ ಹ್ಮ್ ಅದು ಆಗಿದೆ ಬಂದಿದೆ ಅದ್ರ ಮೇಲೆ ಮತ್ತೆ ಸೂಕ್ತ ಆಕ್ಷನ್ ಅನ್ನತಾನ್ ಹೌದು ಆತರ ಆಗಬೇಕಾಗಿದೆ ಆಗಿಲ್ಲ ಬಟ್ ಸ್ಟಿಲ್ ಇಟ್ಸ್ ಗುಡ್ ಥಿಂಗ್ ಅಂದ್ರೆ ಈಗ ಡಿಟೇಕ್ ಆಗಿದೆ ಸೊ ಇಟ್ ಕ್ಯಾನ್ ಬಿ ಈಗ ಬಹುಶಃ ಕ್ಯಾನ್ ಬಿ ದಟ್ ಕೇಸಸ್

ಡಿಸ್ಕಸ್ ಮಾಡಿದ್ವಿ ಬಟ್ ಬನ್ ಪರ್ಮಿಷನ್ ವಿ ಕ್ಯಾನ್ ಗಿವ್ ಮತ್ತೆ ಅವರು ಬಹುಶಃ ಅವರು ಆತರ ಮಾಡಲ್ಲ ನಾವು ರಿಕ್ವೆಸ್ಟ್ ಮಾಡಿದ್ವಿ ಆತರ ಮಾಡಲ್ಲ ಅಂತ ಕೆಲವರು ಹೇಳ್ತಾ ಇದಾರೆ ಸೊ ವಿಲ್ ಸಿ ಆದರೆ ನಮ್ಮ ಕಡೆಯಿಂದ ನಾವು ಎಲ್ಲ ಸೂಕ್ತ ಬನ್ ಬಸ್ ನಾವು ಪ್ರಿಪರೇಷನ್ ಮಾಡಿದ್ವಿ ಕಾರಣ ಏನಿದೆ ತಮ್ಮ ಬಹುಶಃ ತಮ್ಗೆ ಗೊತ್ತಿದೆ ಆರು ಮುಂಚೆ ಒಂದು ಮಿಸ್ಸಿಂಗ್ ಕೇಸ್ ರೇಸರ್ ಆಗಿದೆ ಅದರಿಂದ ಈ ತರ ಆಗಿದೆ ಇಲ್ಲ ಪ್ರತಿಭಟನೆ ಅದು ಆಕೋಶ ನಾನು ಕೋಲಿಕೆ ಆಗಲ್ಲ ಆಕೋಶ ಕೂಡ ಕೊಡಲ್ಲ ಬಟ್ ವಿಲ್ ಸಿ ತಮ್ಮ ಗೊತ್ತಿದೆ ಇಲ್ಲಿ ಚನ್ನಮ್ಮ ಸರ್ಕಲ್ ಪ್ರತಿ ದಿವಸ ಒಂದು ಗ್ರೂಪ್ ಅಥವಾ ಎರಡು ಗ್ರೂಪ್ ಯಾವಾಗಲೂ ಡೈಲಿ ಆಲೆ ಪ್ರೊಟೆಸ್ಟ್ ಮಾಡ್ತಾರೆ ಹ್ಮ್ ಸೊ ಪೀಸ್ಫುಲ್ ಪ್ರೊಟೆಸ್ಟ್ ಅದು ಬೇರೆ ಇದೆ ಬಟ್ ಕಾಲ್ ಇದು ಬಲವಂತೆಯಿಂದ ಅಂಗಡಿಗಳು ಬಂದ್ ಮಾಡಿದ್ದು ತರ ಜನಗಳು ಹ್ಯಾರಿಸ್ ಮಾಡಿದ್ದು ಅದು ಆಗಲ್ಲ ಸೊ ಭದ್ರತಿ ಆಲ್ರೆಡಿ ನಮ್ಮಲ್ಲಿ ಪ್ರಿಪ್ರೇಷನ್ ಆಗಿದೆ ನಮಗೆ ಬೇರೆ ಯೂನಿಟ್ಸ್ ಇಂದ ಇಲ್ಲಿ ನಾರನ್ ರೇಂಜ್ ಇಂದ ನಮಗೆ ಎಕ್ಸ್ಟ್ರಾ ಸ್ಟಾಫ್ ಕಲಿಸ್ತಾ ಇದ್ರೆ ಆಲ್ರೆಡಿ ನಮ್ಮಲ್ಲಿ ಸಾಕಷ್ಟು ಕೆನ್ಸ್ ಸಿ ಆರ್ ಪರ್ಟೂನ್ಸ್ ಆಲ್ರೆಡಿ ಇದಾವೆ ಮತ್ತೆ ನಾಳೆ ಬೆಳಗ್ಗೆ ಬೇರೆ ಯೂನಿಟ್ ಇಂದ ಕೂಡ ಸ್ಟಾಫ್ ಬರ್ತಾರೆ ಸೊ ಅದು ಪ್ರಿಪ್ರೇಷನ್ ಎಲ್ಲ ನಾವು ಮಾಡಲಿಕ್ಕೆ ಸಿಬ್ಂದಿ ಬೆಳಗಾವಿ ಧಾರ್ಮಿಕ ಅತಿ ಸೂಕ್ಷ್ಮ ವಿಷಯ ಇದು ನೀವು ಪೊಲೀಸರು ನಿರ್ಲಕ್ಷ್ಯ ಮಾಡ್ತಿದ್ರೆ ಅಂತ ಇದೆ ನೀವು ಸ್ಟೇಟ್ಮೆಂಟ್ ಗೊತ್ತಾಗ್ತದೆ ನೀವು ಗಟ್ಟಿ ಯಾರು ಆತರ ಏನೂ ಇಲ್ಲ ಇದರಲ್ಲಿ ಕೂಡ ನಾನು ಒಂದು ಇನ್ಕ್ವೈರಿ ಯಾರ ಆಫೀಸರ್ ಯಾರ ಪಿ ಎಸ್ ಐ ಇನ್ಸ್ಪೆಕ್ಟರ್ ಈ ಸ್ಪೀಕರ್ ಎಂದ ಯಾರು ನಿರ್ಲಕ್ಷ್ಯ ಇದ್ರೆ ಅದು ನಾವು ಜವಾಬರಿ ಹಾಕಿ ಅದ್ರ ಮೇಲೆ ಮತ್ತೆ ಸೂಕ್ತ ಕ್ರಮ ತಗೊಳ್ತೇನೆ ಅದು ಏನು ಗೊತ್ತಿಲ್ಲ ಅದು ತನಿಖೆ ಏನು ನರಿತಾ ಇದೆ ವಿ ಹ್ಯಾವ್ ಟು ಸಿ ಸಿ ಇದರಲ್ಲಿ ಈಗ ಏನಿದೆ ಇದರಲ್ಲಿ ನಾವು ಈ ಕರೆ ಈ ಕರೆ ಎಲ್ಲ ಕರೆಯಿಂದ ನಾವು ಸ್ವಲ್ಪ ನೋಡ್ಬೇಕು ಏನಾಗಿದೆ ಹೇಗೆ ಆಗಿದೆ ಯಾರು ಮಾಡಿದರೆ ಅದು ಸ್ವಲ್ಪ ದೀಪ್ ಹೋಗಬೇಕು ಸೊ ಅವರು ಮಾಡಿದಾರಂತೆ ಅದು ಹೇಳಿಕೆ ಕಷ್ಟ ಇದೆ ಸರಿಕೆ ವಿ ಹ್ಯಾವ್ ಟು ಫೈನ್ ಔಟ್ ಇದು ಮಿಸ್ಸಿಂಗ್ ಕೇಸ್ ನಿಲ್ಲಕ್ಷಿತ ಆಗಿದೆ ಸರ್ ಇದು ಯಾವಾಗಲೂ ಒಂದ್ ಜನ ಏನಾಗಿಲ್ಲ ಅದು ಇಲ್ಲ ಸಿ ಆ ಇನ್ಸ್ಪೆಕ್ಟರ್ ಕರೆಯಿಂದ ಯಾವ್ದು ನಿರ್ಲಕ್ಷ್ಯ ಇಲ್ಲ ಕೇಸ್ ಅಂದ್ರೆ ಅವರು ಮಿಸ್ಸಿಂಗ್ ಹೋಗಿದ್ರೆ ಅದು ಬೇರೆ ಇಶ್ಯೂ ಆದ್ರೆ ಮಿಸ್ಸಿಂಗ್ ಕೇಸ್ ನಂತರ ಏನಾಗಿದೆ ಅದು ಬೇರೆ ಬಟ್ ಮಿಸ್ಸಿಂಗ್ ಕೇಸ್ ನಂತರ ಏನೇನಾಗಿದೆ ಅದ್ರ ಮೇಲೆ ಬೇರೆ ಆಕ್ಷನ್ ಸುತ್ತ ಕ್ರಮ ತಗೋಬೇಕು ಅದು ಆಗಿಲ್ಲ ನೋಡಿ ಆಲ್ರೆಡಿ ನಾನು ಅವ್ರ ಜೊತೆಗೆ ನಾನು ಡಿಸ್ಕಶನ್ ನಾನು ಮಾಡಿದ್ದೀನಿ ಮತ್ತೆ ಸ್ಟಾರ್ಟಿಂಗ್ ನಾನು ಪ್ರೊಟೆಸ್ಟ್ ಅದು ಇಟ್ಸ್ ರೈಟ್ ಇನ್ ಡೆಮೋಕ್ರೆಸಿ ಬಟ್ ಯಾರು ಬಹುಶಃ ಬೇರೆ ತರ ಮಾಡಿದ್ರೆ ಇವ್ ಟೇಕ್ ದ ಲಾ ಇಟ್ ಇರ್ ಓನ್ ಹ್ಯಾಂಡ್ಸ್ ಮತ್ತೆ ನಾವು ಕೂಡ ಆಕ್ಷನ್ ನಾವು ತಗೋಬೇಕು ಹೌದು ಆಲ್ರೆಡಿ ಈಗ ನಾನು ಐದು ಟೀಮ್ ನಾನು ಮಾಡಿದ್ದೀನಿ ಸೆಪ್ರೇಟ್ ಸೆಪ್ರೇಟ್ ಟೀಮ್ಸ್ ಮಾಡಿಸಿದ್ದೀನಿ ಸೊ ಒಬ್ರು ಇನ್ವೆಸ್ಟಿಗೇಷನ್ ಇನ್ ಚಾರ್ಜ್ ನಾನು ಮಾಡಿದ್ದೀನಿ ಇನ್ನೊಬ್ರು ಇದು ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದ್ದೀನಿ ಇನ್ನೊಬ್ರು ಬೇರೆ ಬೇರೆ ಕೆಲಸ ಐ ಟೀಮ್ಸ್ ಟೋಟಲ್ ಆಗಿ ನಾನು ಮಾಡಿದ್ದೀನಿ

ಇಂಟೆಲಿಜೆನ್ಸ್ ಇಲ್ಲ ನೋಡಿ ಯಾವಾಗ ಯಾವ್ದು ಇಂಪಾರ್ಟೆಂಟ್ ವಿಷಯ ಇದ್ರೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಯೂನಿಟ್ ತರ ನಾವು ಕೆಲಸ ಮಾಡ್ತಾ ಇದ್ವಿ ಕೀ ಬನ್ ಶೇರಿಂಗ್ ನಾನು ಮತ್ತೆ ಎಸ್ ಪಿ ಜೊತೆಗೆ ಯಾವಾಗಲೂ ನಾವು ಕೋಲದಲ್ಲಿ ಮಾತಾಡಿದ್ವಿ ಈ ಥರ ಈ ಥರ ಇದೆ ಅಂತ ಈಗ ಕೂಡ ನಾನು ಈಗ ಬರೋ ಮುಂಚೆ ಆ ಥರ ಕಮ್ಯುನಿಕೇಶನ್ ಆಗಿದೆ ಇಂಟೆಲಿಜೆನ್ಸ್ ಜೊತೆಗೆ ಕೂಡ ಯಾವಾಗಲೂ ಅದು ಕ್ಲೋಸ್ ಕೋರ್ಡಿನೇಷನ್ ಇದೆ ಮಾಹಿತಿ ಬರ್ತಾ ಇದೆ ಆದರೆ ಒಂದು ಮುಖ್ಯ ಏನಿದೆ ನಾನು ಹೇಳ್ತೀನಿ ಇಲ್ಲಿ ಬೆಲ್ಗಮ್ ಯೂನಿಟ್ ದಲ್ಲಿ ವಿ ಕ್ಯಾನ್ ಡಿಪೆಂಡ್ ಆನ್ ಎನಿ ಒನ್ ಅಂದರೆ ನಮ್ಮ ಯೂನಿಟ್ ದಲ್ಲಿ ಸ್ವಂತ ಯೂನಿಟ್ ದಲ್ಲಿ ಮುಖ್ಯ ಜವಾಬ್ದಾರಿ ಯಾರ್ದು ಇದೆ ಇಟ್ ಇಸ್ ಅವರ್ ಜವಾಬ್ದಾರಿ ಅದು ಅವರು ಕೊಟ್ಟಿಲ್ಲ ಅಂತ ಅದು ಹೇಳಿಕೆ ಆಗಲ್ಲ ನಮ್ಮ ಜವಾಬ್ದಾರಿ ಇದೆ ಅದು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಬೇಕು ನಾವು ಕೇಳ್ಬೇಕು ನಾವು ಮಾಹಿತಿ ನಾವು ತಿಳ್ಕೊಬೇಕು ಎಷ್ಟು ಜನ ಸೇರ್ತಾರೆ ಎಷ್ಟು ಬರ್ಬೋದು ಅದು ಜವಾಬ್ದಾರಿ ಮೇನ್ ನಮ್ದು ಇದೆ ಇಲ್ಲ ಯಾವಾಗಲೂ ಯಾವ್ದು ಜಗದಲ್ಲಿ ಪ್ರೊಟೆಸ್ಟ್ ಇರುತ್ತೆ ಇದು ಕಂಬೈನ್ ಬ್ಯಾಂಗ್ಳೂರಿಂದ ಒಂದು ಮಾಹಿತಿ ಕಲಿಸ್ತಾರೆ ಆ ಜಗಿಂದ ಅಷ್ಟು ಬರ್ತಾರೆ ಆ ಜಗಿಂದ ಅಷ್ಟು ಬರ್ತಾರೆ ಅದು ಮಾಹಿತಿ ನಮ್ಗೆ ಬಂದ್ಬಿರುತ್ತೆ బల్కే ప్రొటెస్ట్ కి బారే మే ఆప్సే కుచ్ డిస్కషన్ హువా హై ఇస్కే లోగర్స్ హి ఆతే హై థేర్ వానా నిస అండ్ అప్కా ప్రథమ కు దేలే బాద్ మే బాత్ కయా ఐస ఐ తో పడన్స్ సి కి హమారా రావత్ తో దేర్ దర్తే మసీద్ యేతే హ్ ముంచేనే ఇత్తంతే అదర్ మెసిస్ కి ఆవత్ అనే దిస తక్ దిర్ మత आधे దిస త ఆగి దే హౌడో హౌడో ఆ

ಯಾರು ಮಾಡಿದ್ರೆ ಅಷ್ಟು ಕ್ಲಿಯರ್ ಮಾಹಿತಿ ಬಂದಿಲ್ಲ ಅದಕ್ಕೆ ಆ ವಿಷಯ ಬಗ್ಗೆ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಆಯ್ಕೆ ಸೇ ಮತ್ತೆ ಕೀ ಕೂಡ ಯಾಕೆ ಅಲ್ಲಿ ಇತ್ತಿದ್ರ ನಾನು ಕೇಳ್ತೀನಿ ಇಟ್ಸ್ ಬಿಕಾಸ್ ಜನ ಪ್ರೇಯರ್ ಸಲುವಾಗಿ ಬರ್ತಾರೆ ಸೊ ಯಾವಾಗಲೂ ಕೀ ಕೇಳಿದ್ದು ಅದು ಆಗಲ್ಲ ಅದಕ್ಕೆ ಕೀ ಅಲ್ಲೇ ಇಟ್ಟಿದ್ರೆ ಬಟ್ ವಿ ಹ್ಯಾವ್ ಟು